ಹಾಯ್ ಹಲೋ, ಮತ್ತೊಮ್ಮೆ ಸ್ಫೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ಸ್ನೇಹಿತರೆ, ನಿಮಗೋಸ್ಕರ ಇವತ್ತು ಬಹುಮುಖ್ಯವಾಗಿರ್ತಕ್ಕಂಥ ಮತ್ತೊಂದು ಪಾಠ ಕನ್ನಡ ಸಾಹಿತ್ಯ ಚರಿತ್ರೆಯ ಕ್ಲಾಸ್ ಆರು ಕೆ ಎ ಎಸ್ ಮತ್ತೆ ವಿಲೇಜ್ ಅಕೌಂಟೆಂಟ್ ಆಫೀಸರ್ಸ್ ಹುದ್ದೆಗಳಿಗಾಗಿ ಎಕ್ಸಾಮ್ ಸ್ಪೆಷಲ್ ಆಗಿ ನಿಮಗೋಸ್ಕರ ತಂದಿದ್ದಾರೆ. ಕನ್ನಡದ ಪ್ರಪ್ರಥಮ ಸಾಮಾಜಿಕ ಕಾದಂಬರಿ ಇಂದಿರಾ, ಇದನ್ನ ಬರೆದಂತಹ ಶ್ರೇಷ್ಠ ಲೇಖಕರು ಆಗಿರ್ತಕ್ಕಂಥ ಕೆರೂರು ವಾಸುದೇವಾಚಾರ್ಯ ಅವ್ರ ಬಗ್ಗೆ ಇವತ್ತು ಮಾತಾಡ್ತೀವಿ. ಸ್ನೇಹಿತರೆ, ಕನ್ನಡ ಸಾಹಿತ್ಯ ಚರಿತ್ರೆಯ ಪಾಠಗಳು ನಿಮ್ಗೆ ತುಂಬಾನೇ ಇಂಟ್ರೆಸ್ಟ್ ಬಂದ್ರೆ ಅದಕ್ಕೊಂದು ಶೇರ್ಸ್ ಇರಲಿ, ಲೈಕ್ ಇರಲಿ, ಹಾಗೇನೆ ನಮ್ಮ ಸ್ಫೂರ್ತಿ ಅಕಾಡೆಮಿ ಬಗ್ಗೆ ನಿಮ್ಗೆ ಅಪಾರವಾದ ಆಸಕ್ತಿ ಇರಬೇಕು. ಜೊತೆಗೆ ಕಾಣ್ತಾ ಇರುವಂತ ಗೂಗಲ್ ಪೇನ ನಂಬರ್ನ ನೀವು ಪಾಯಿಂಟ್ ಔಟ್ ಮಾಡ್ಕೊಳ್ಳಿ. ಜೊತೆಗೆ ಕಾಣ್ತಾ ಇರೋ ಸ್ಕ್ಯಾನ್ ಮಾಡಿಬಿಟ್ಟು ನೀವು ನಮ್ಮ ಚಾನಲ್ಗೆ ಒಂದು ಬಿಗ್ಗೆಸ್ಟ್ ಡೊನೇಟ್ ಮಾಡಿದ್ರೆ ಅತ್ಯುತ್ತಮವಾಗಿರ್ತಕ್ಕಂಥ ಡಿಜಿಟಲೈಸ್ ಚಾನಲ್ನ ನೀವು ತರಬೇಕು ಅನ್ನೋ ನಮ್ಮ ಉದ್ದೇಶ ಈಡೇರುತ್ತೆ. ಸ್ನೇಹಿತರೆ, ಇವತ್ತು ಮಾತಾಡೋಣ ಕೆರೂರು ವಾಸುದೇವಾಚಾರ್ಯ ಅವರು. ಸೊ ಹದಿನೈದು ಅಕ್ಟೋಬರ್ ಸಾವಿರದ ಎಂಟುನೂರ ಅರವತ್ತಾರು, ಸೊ ಹಾಗೇನೆ ಒಂಬತ್ತು ಜಾನ್ವರಿ ನೈನ್ಟೀನ್ ಟ್ವೆಂಟಿ ಒನ್ ಇಷ್ಟು ದಿನಮಾನಗಳಲ್ಲಿ ಬದುಕಿದಂತಹ ಶ್ರೇಷ್ಠ ನಾಟಕಕಾರ, ಕಾದಂಬರಿಕಾರ ಕೆರೂರು ವಾಸುದೇವಾಚಾರ್ಯ ಅವ್ರ ಬಗ್ಗೆ ಇವತ್ತು ಮಾತಾಡೋಣ. ಸ್ನೇಹಿತರ, ಕೆರೂರು ವಾಸುದೇವಾಚಾರ್ಯ ಅವರು ಸಾವಿರದ ಎಂಟುನೂರ ಅರವತ್ತಾರರಲ್ಲಿ ಬಾಗಲಕೋಟೆನಲ್ಲಿ ಜನಿಸ್ತಾರೆ. ಇವರ ತಂದೆ ಶ್ರೀನಿವಾಸಾಚಾರ್ಯ, ತಾಯಿ ಪದ್ಮಾವತಿ. ಹಾಗಾಗಿ ಬಹಳ ಅತ್ಯುತ್ತಮವಾಗಿರ್ತಕ್ಕಂತಹ ಒಂದು ಶಿಕ್ಷಣದ ಬ್ಯಾಕ್ಗ್ರೌಂಡ್ ಹೊಂದಿರತಕ್ಕಂಥ ಮನೆಯಲ್ಲಿ, ಅತ್ಯುತ್ತಮ ಸಂಸ್ಕಾರಗಳನ್ನು ಹೊಂದಿರತಕ್ಕಂಥ ಮನೆಯಲ್ಲಿ ಜನಿಸಿದಂತ ಕೆರೂರು ವಾಸುದೇವಾಚಾರ್ಯ ಅವರು ಕನ್ನಡದ ನವೋದಯದ ಮೊದ ಮೊದಲ ಸಾಹಿತಿಗಳಲ್ಲೇ ಇವರೊಬ್ರು ಸ್ಪೆಷಲ್ ಆಗಿ ಕಾಣಿಸ್ಕೋತಾರೆ ನಮ್ಗೆ. ಒಂದೊಳ್ಳೆ ಕಾದಂಬರಿ ಅಲ್ಲದೆ ನಾಟಕಗಳನ್ನು ಸಹ ಅನುವಾದಿಸಿ ಸ್ವಂತಹ ಬರೆದು ಕೂಡ ರಂಗದ ಮೇಲೆ ನಾಟಕಗಳನ್ನ ಆಡಿಸಿ ಅಭಿನಯಿಸಿ ನಮ್ಮ ಕನ್ನಡ ಸಾಹಿತ್ಯದ ಚರಿತ್ರೆಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಪ್ರಭಾವವನ್ನ ಇಟ್ಟೋಗಿರ್ತಕ್ಕಂಥ ಶ್ರೇಷ್ಠ ಮನುಷ್ಯ. ಅಂತಹ ಶ್ರೇಷ್ಠರು ಕೂಡ ವಾಸುದೇವಾಚಾರ್ಯರು ನೈನ್ಟೀನ್ ಟ್ವೆಂಟಿ ಒನ್ ನಲ್ಲಿ ನಿಧನರಾಗ್ತಾರೆ. So exams point of view ಇಂದ ನಾವು ಇವ್ರನ್ನ ಏನೇನು ಓದಬೇಕು ಅನ್ನೋದು ಇಂಪಾರ್ಟೆಂಟು. ನಳದಮಯಂತಿ ನಾಟಕ ಯಾರಿಗೆ ಗೊತ್ತಿಲ್ಲ ಹೇಳಿ? ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ನಳದಮಯಂತಿ ನಾಟಕವನ್ನ ರಚಿಸಿ ರಂಗದ ಮೇಲೂ ಕೂಡ ಪ್ರಯೋಗ ಮಾಡಿದಂತಹ ಮೊಟ್ಟ ಮೊದಲಿಗರು ಯಾರು ಅಂತ ಕೇಳಿದ್ರೆ ಅದು ಕೆರೂರು ವಾಸುದೇವಾಚಾರ್ಯ ಅವರು. ತುಂಬಾನೇ ವಿಚಾರಪೂರ್ಣ ಮತ್ತು ಸಂವೇದನಾಶೀಲತೆಯನ್ನ ಅಳವಡಿಸಿಕೊಂಡಿದ್ದಂತ ಇವರು ತಮ್ಮ ಕಾದಂಬರಿಯಲ್ಲಿಯೂ ಕೂಡ ಆ ಸಂವೇದನಾಶೀಲತೆಯನ್ನ ತರುವುದರಲ್ಲಿ ತುಂಬಾನೇ ಪ್ರಮುಖವಾದಂತ ಉದ್ದೇಶವನ್ನ ಇವರು ಹೊಂದಿದ್ರು. ಹಾಸ್ಯವನ್ನ ಬೆರೆಸಿ ಕಥೆಯ ಆಕರ್ಷಣೆಯನ್ನ ಹೆಚ್ಚಿಸೋದ್ರಲ್ಲಿ ಇವ್ರದ್ದು ಬಹಳ ದೊಡ್ಡದಾಗಿರ್ತಕ್ಕಂಥ ಅಭಿವ್ಯಕ್ತಿ ವೈಶಿಷ್ಟ್ಯವನ್ನ ನಾವು ನೋಡ್ತಾ ಇದ್ದೀವಿ. ಹಾಸ್ಯಕ್ಕೂ ಸಂವೇದನಾಶೀಲತೆಗೂ ಮತ್ತು ವಿಚಾರಪೂರ್ಣವಾಗಿರ್ತಕ್ಕಂಥ ಕಥೆಯನ್ನ ಬೆರೆಸಿ ಅದನ್ನ ಜನರಿಗೆ ಮನಮುಟ್ಟುವಂತೆ ಆಕರ್ಷಣೆ ಮಾಡೋದಿದೆಯಲ್ಲ, ಅದು ತುಂಬಾ ದೊಡ್ಡ ಕೆಲಸ. ಅಂತ ಕೆಲಸವನ್ನ ಬಹಳ ನೀಟಾಗಿ ನಿರ್ವಹಣೆ ಮಾಡಿದವರು ಕೆರೂರು ವಾಸುದೇವಾಚಾರ್ಯರು. ಹಾಗಾಗಿ ನೆನಪಿಟ್ಕೊಳ್ಳಿ, ನಳದಮಯಂತಿ ನಾಟಕವನ್ನ ರಚಿಸಿ ರಂಗದ ಮೇಲೆ ಪ್ರಯೋಗ ಮಾಡಿದಂತ ಮೊದಲಿಗರು ಇವರೇನೆ. ಇನ್ನು ಬಾಗಲಕೋಟೆಯ ವಾಸುದೇವ ವಿನೋದಿನಿ ನಾಟ್ಯ ಸಂಘ ಅಂತ ಒಂದು ಹೊಸ ಸಂಘ ಸ್ಥಾಪನೆ ಆಗತ್ತೆ. ಬಾಗಲಕೋಟೆ ವಾಸುದೇವ ವಿನೋದಿನಿ ನಾಟ್ಯ ಸಂಘ. ಇವರು ನೈನ್ಟೀನ್ ಸಿಕ್ಸ್ಟಿ ಫೋರ್ ಅಲ್ಲಿ ವಾಸುದೇವ ಪ್ರಶಸ್ತಿ ಅಂತಾನೆ ಕೆರೂರು ವಾಸುದೇವಾಚಾರ್ಯ ಅವರ ಒಂದು ಸ್ಮರಣೆಯನ್ನ ಮಾಡೋದಕ್ಕೋಸ್ಕರ ಅವರಿಗೋಸ್ಕರ ಒಂದು ಸ್ಮಾರಕ ಸಂಪುಟವನ್ನ ಪ್ರಕಟಿಸಿ ಒಂದು ಪ್ರಶಸ್ತಿಯನ್ನ ಕೊಡೋದಕ್ಕೆ ಪ್ರತಿ ವರ್ಷ ಅವರು ಅದನ್ನ ಮಾಡ್ತಾ ಬಂದ್ರು. ಇಷ್ಟೆಲ್ಲ ಮಾಡಿದಂತ ಮನುಷ್ಯರು ನೈನ್ಟೀನ್ ಟ್ವೆಂಟಿ ಒನ್ ಜನವರಿ ಇಪ್ಪತ್ತೊಂದು ನಮ್ಮನ್ನು ಬಿಟ್ಟು ಹೋದಾಗ ಈ ಜಗತ್ತು, ಈ ಕನ್ನಡ ಸಾಹಿತ್ಯ ಒಂದು ಬಡತನಕ್ಕೆ ಬಿತ್ತು ಅಂತ ಹೇಳ್ಬೋದು. ಮತ್ತೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನಾವು ಅವರ ಕಾದಂಬರಿಗಳನ್ನು ನೋಡೋದಾದ್ರೆ ಇಂದಿರಾ ನೆನಪಿಟ್ಕೊಳ್ಳಿ, ಯಾವಾಗ್ಲೂ ಕೂಡ ನಮ್ಮ ಎಲ್ಲಾ ಎಕ್ಸಾಮ್ಸ್ ಅಲ್ಲಿ ಈ ಇಂದಿರಾ ಅನ್ನೋದು ತುಂಬಾನೇ ಬಾರಿ ಬಂದಿರುವಂತಹ ಪ್ರಶ್ನೆ. ಸಾವಿರದ ಒಂಬೈನೂರ ಎಂಟು ಮೊಟ್ಟ ಮೊದಲ ಸಾಮಾಜಿಕ ಕಾದಂಬರಿ ಬರೆದವರು ಕನ್ನಡ ಸಾಹಿತ್ಯದಲ್ಲಿ ಯಾರು ಅಂದ್ರೆ ಅದು ಕೆರೂರು ವಾಸುದೇವಾಚಾರ್ಯರು. ಈ ಕಾದಂಬರಿ ಬಾಲ್ಯ ವಿವಾಹ ಮತ್ತು ವಿಧವಾ ವಿವಾಹದ ಕಥಾವಸ್ತುವನ್ನ ಒಳಗೊಂಡು ಬಹಳ ಅದ್ಭುತವಾಗಿ ನಮಗೆ ಮನಮುಟ್ಟುವಂತೆ ಹೇಳಿತ್ತು ಈ ಇಂದಿರಾ. ಇನ್ನು ಯದು ಮಹಾರಾಜ ಕೂಡ ತುಂಬಾನೇ ಇಂಪಾರ್ಟೆಂಟು. ಆದ್ರೆ ಮೊಘಲ್ ಇತಿಹಾಸದಲ್ಲಿ ನಾವು ಓದಿರೋದಕ್ಕೂ ಕೆರೂರು ವಾಸುದೇವಾಚಾರ್ಯ ಅವರು ವಿಶ್ಲೇಷಣೆ ಮಾಡೋದಕ್ಕೂ ಒಂದು ಸ್ಪೆಷಲ್ ಕೃತಿ ಇದೆ. ಅದೇನೆ ಭ್ರಾತೃಘಾತಕ ಔರಂಗಜೇಬ ಅಂತ. ಭ್ರಾತೃಘಾತಕ ಔರಂಗಜೇಬ ಅಂತಂದ್ರೆ ನೀವು ನೆನಪಿರ್ಲಿ, ಔರಂಗಜೇಬ್ ತಾನು ಅಧಿಕಾರಕ್ಕೆ ಬರೋದಕ್ಕೋಸ್ಕರ ತನ್ನ ಮೂರು ಸಹೋದರರನ್ನೇ ಆತ ಕೊಲೆ ಮಾಡಿದ್ದ. ಕೊಲೆ ಮಾಡಿದ್ದ ಅಂತಂದ್ರೆ ಯುದ್ಧ ಮಾಡಿ ಯುದ್ಧದಲ್ಲಿ ಅವ್ರನ್ನ ಕೊಂದು ನಂತರ ತಾನೇ ಸಿಂಹಾಸನವನ್ನು ಏರಬೇಕು ಅಂತ ಸಿಂಹಾಸನವನ್ನು ಏರದಂತ ಮನುಷ್ಯ. ಅಂತ ಔರಂಗಜೇಬನ ಬಗ್ಗೆ ಭ್ರಾತೃಘಾತಕ ಔರಂಗಜೇಬ ಅನ್ನುವಂಥ ನಾಟಕ ಕಾದಂಬರಿಯನ್ನ ಬಹಳ ಅತ್ಯುತ್ತಮವಾಗಿ ಬರೀತಾರೆ ವಾಸುದೇವಾಚಾರ್ಯರು. ಇನ್ನು ವಾಲ್ಮೀಕಿ ವಿಜಯ ಇದೆ, ಆಮೇಲೆ ಯವನ ಸೈರಂಧ್ರಿ ಅನ್ನುವಂಥ ನಾಟಕ ಕೂಡ ತುಂಬಾ, ಕಾದಂಬರಿ ಕೂಡ ತುಂಬಾನೇ ಇಂಪಾರ್ಟೆಂಟ್. ಇನ್ನು ನಾಟಕಗಳಲ್ಲಿ ಈಗ ತಾನೇ ಹೇಳಿದೆ ನಿಮ್ಗೆ ನಳದಮಯಂತಿ ಬರೆದು ಅದನ್ನ ರಂಗದ ಮೇಲೆ ಪ್ರಯೋಗ ಮಾಡಿರ್ತಕ್ಕಂಥ ಮೊದಲಿಗರು ಇವರೇನೆ. ರುಕ್ಮಿಣಿ ಹರಣ ಇದೆ, ರಮೇಶ ಲಲಿತಾ ಅನ್ನುವಂಥ ಒಂದು ನಾಟಕ. ಆಮೇಲೆ ವೆರಿ ಇಂಟ್ರೆಸ್ಟಿಂಗ್ ಅಂತಂದ್ರೆ ಇಂಗ್ಲಿಷ್ ನಾಟಕಗಳನ್ನ ಕನ್ನಡಕ್ಕೆ ಅನುವಾದ ಮಾಡೋದ್ರಲ್ಲಿ ಇವ್ರದೊಂದು ಸ್ಪೆಷಲ್ ಆಗಿರ್ತಕ್ಕಂಥ ಕೊಡುಗೆ ಇದೆ. ಸೂರತ್ ನಗರದ ಶ್ರೇಷ್ಠಿ ಅನ್ನುವಂಥ ಒಂದು ನಾಟಕ ಬರೀತಾರೆ. ಈ ನಾಟಕ ಯಾವುದು? ಶೇಕ್ಸ್ಪಿಯರ್ನ ಮರ್ಚೆಂಟ್ ಆಫ್ ವೆನಿಸ್ ನಾಟಕವನ್ನ ಕನ್ನಡಕ್ಕೆ ಭಾಷಾಂತರ ಮಾಡ್ತಾರೆ ಇವರು, ಸೂರತ್ ನಗರದ ಶ್ರೇಷ್ಠಿ ಅಂತ. ಇನ್ನು ವಸಂತ ಯಾಮಿನಿ ನಾಟಕ, ಪುರಂದರದಾಸರು, ರುಕ್ಮಿಣಿ ಸ್ವಯಂವರ ತುಂಬಾನೇ ಇಂಪಾರ್ಟೆಂಟ್. ಇನ್ನೊಂದು ಶೇಕ್ಸ್ಪಿಯರ್ನ ಸ್ವಪ್ನ ಚಮತ್ಕಾರ ಅನ್ನುವ ಹೆಸರಿನಲ್ಲಿ ಮಿಡ್ ಸಮ್ಮರ್ ನೈಟ್ ಡ್ರೀಮ್ಸ್ ಅನ್ನುವಂತಹ ಒಂದು ಮೂಲ ಕೃತಿಯನ್ನ ಕನ್ನಡಕ್ಕೆ ತರ್ತಾರೆ. ಸ್ವಪ್ನ ಚಮತ್ಕಾರ ನೆನ್ಪಿಟ್ಕೊಳ್ಳಿ. ಸೂರತ್ ನಗರದ ಶ್ರೇಷ್ಠಿ, ಶ್ರೇಷ್ಠಿ ಅಂದ್ರೆ ವ್ಯಾಪಾರಿ, ಅಲ್ಲಿ ನೆನ್ಪಿಟ್ಕೋಬೇಕು ನೀವು, ಮರ್ಚೆಂಟ್ ಆಫ್ ವೆನಿಸ್ ಅಂತ.
ಸ್ವಪ್ನ ಚಮತ್ಕಾರ ಅಂತ ಬರುತ್ತೆ, ಅದು ಶೇಕ್ಸ್ಪಿಯರ್ನ ಮಿಡ್ ಸಮ್ಮರ್ ನೈಟ್ ಡ್ರೀಮ್ಸ್ ಅಂತ. ಇನ್ನು ಪತಿ ವಶೀಕರಣ ಅಂತ ಆಲಿವರ್ ಗೋಲ್ಡ್ ಸ್ಮಿತ್ ಅವರ she stoops to conquer ಅನ್ನುವಂಥ ನಾಟಕದ ಅನುವಾದವೇ ಈ ಪತಿ ವಶೀಕರಣ ಅನ್ನುವಂಥ ನಾಟಕ. ಇಷ್ಟೊಂದು ಅದ್ಭುತವಾದ ನಾಟಕ ಸಾಹಿತ್ಯದ ಜೊತೆಗೆ ಅನೇಕ ಕಥಾ ಸಂಕಲನಗಳನ್ನು ಕೂಡ ಮಾಡಿದ್ದಾರೆ. ತೊಳೆದ ಮುತ್ತು ಅನ್ನುವಂಥದ್ದು, ಪ್ರೇಮ ವಿಜಯ, ಬೆಳಗಿದ ದ್ವೀಪಗಳು ದೀಪಗಳು, ಬೆಳ್ಳಿ ಚುಕ್ಕಿ ಅನ್ನುವಂಥದ್ದು. ಇನ್ನು ಪತ್ತೆದಾರಿ ಕಥೆಗಳನ್ನು ಬರೆಯೋದ್ರಲ್ಲಿ ಇವರು ಎತ್ತಿದ ಕೈ. ರಾಖಿ ಬಂಧನ, ಬಂಧುತ್ವ, ಪ್ರಣಯ ದರ್ಪಣ, ಶಿಲ್ಪಿಗನ ಶಿಲಾಮೂರ್ತಿ ಇವೆಲ್ಲ ಪತ್ತೆದಾರಿ ಕಥೆಗಳು. ಇನ್ನು ಸಾಮಾಜಿಕ ಕಥೆಗಳಲ್ಲಿ ಇವರು ಮಲ್ಲೇಶಿಯ ನಲ್ಲೆಯರು ಅಂತ ಒಂದು ಬರೀತಾರೆ. ಪ್ರಕೃತಿಯ ಬಲ, ಮನೆ ಮನೆಯ ಸಮಾಚಾರ, ಇಂಥ ಒಂದು ವಿಶೇಷ ಟ್ಯಾಗ್ ಲೈನ್ ಅನ್ನ ಒಟ್ಕೊಂಡು ಒಂದು ಒಳ್ಳೆ ಹೆಡ್ಲೈನ್ಸ್ ಒಂದಿಗೆ ಬರೀತಕ್ಕಂಥದ್ದು ಇವ್ರದೊಂದು ರೂಢಿ. ಇನ್ನು ಪತ್ರಿಕೋದ್ಯಮದಲ್ಲಿ ಇವರು ತುಂಬಾ ದೊಡ್ಡದ ಕೆಲಸವನ್ನು ಮಾಡಿದ್ದಾರೆ. ಕೆರೂರು ವಾಸುದೇವಾಚಾರ್ಯ ಅವರು ಶುಭೋದಯ ಹಾಗೂ ಸಚಿತ್ರ ಭಾರತ ಎನ್ನುವ ಎರಡು ಪತ್ರಿಕೆಗಳನ್ನ ಪ್ರಾರಂಭಿಸಿ ಆ ಮೂಲಕ ಕನ್ನಡ ಸಾಹಿತ್ಯದಲ್ಲಿ ದೊಡ್ಡ ಮಟ್ಟದಾಗಿರ್ತಕ್ಕಂಥ ಪತ್ರಿಕೋದ್ಯಮದಲ್ಲಿ ಒಂದು ವಿಶೇಷ ಛಾಪನ್ನ ಮೂಡಿಸಿದವರು ಇವರು. ಇನ್ನು ಇತರ ವಿಷಯಗಳ ವಿಚಾರಕ್ಕೆ ನಾವು ಬಂತ ಹೋದ್ರೆ, ಬಾಗಲಕೋಟೆಯ ವಾಸುದೇವ ವಿನೋದಿನಿ ನಾಟ್ಯ ಸಂಘ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ವಾಸುದೇವ ಪ್ರಶಸ್ತಿ ಸ್ಮಾರಕ ಸಂಪುಟವನ್ನ ಓಪನ್ ಮಾಡಿದ್ದು ನಮಗೆ ಗೊತ್ತಿದೆ. ಇನ್ನು ಕೆಲವು ಐತಿಹಾಸಿಕ ಕಥೆಗಳಲ್ಲಿ ಇವ್ರದ್ದು ವಿಶೇಷವಾಗಿರ್ತಕ್ಕಂಥ ಕೊಡುಗೆ ಇದೆ. ನರಗುಂದದ ಸಾವಿತ್ರಿಬಾಯಿ, ಇದು ತುಂಬಾ ಒಳ್ಳೆ ಹಿಸ್ಟೋರಿಕಲ್ ಕಥೆಯನ್ನಿಟ್ಕೊಂಡು ನಾಟಕ ಬರೀತಾರೆ. ನೂರ್ ಜಹಾನ ಅನ್ನುವಂಥದ್ದು, ಸಿಕಂದರ ಬಾದಶಹ, ಮಹಾರಾಣಾ ಪ್ರತಾಪ ಸಿಂಹ, ಈ ತರದ ಅನೇಕ ಐತಿಹಾಸಿಕ ಕಥೆಗಳನ್ನು ಬರೆಯೋದ್ರಲ್ಲಿ ಕೂಡ ಇವರು ಎತ್ತಿದ ಕೈ. ಇಷ್ಟೊಂದು ಅದ್ಭುತವಾಗಿರ್ತಕ್ಕಂತಹ ನಿಮ್ಗೆ ವಾಸುದೇವ ಆ ವಾಸುದೇವಾಚಾರ್ಯವರ ಬಗ್ಗೆ ಹೇಳಬೇಕಾದ್ರೆ ನಮಗೂ ಕೂಡ ಒಂದು ಹೆಮ್ಮೆ ಅನ್ಸುತ್ತೆ. ಇಂಥ ಒಳ್ಳೊಳ್ಳೆ ಕನ್ನಡ ಸಾಹಿತ್ಯ ಲೋಕದ ಅದ್ಭುತವಾಗಿರ್ತಕ್ಕಂಥ ಲೇಖಕರನ್ನ ಪರಿಚಯ ಮಾಡೋದೇ ನಮ್ಮ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ತಕ್ಕಂಥ ಕೆರೂರು ವಾಸುದೇವಾಚಾರ್ಯ ಅವರ ಬಗ್ಗೆ ನಾವಿವತ್ತು ನಿಮ್ಗೋಸ್ಕರ ಪರಿಚಯ ಮಾಡಿದ್ದೇವೆ. ಸ್ನೇಹಿತರೆ, ಮರಿಬೇಡಿ, ಇಂಥ ಅತ್ಯುತ್ತಮವಾಗಿರ್ತಕ್ಕಂಥ ವಿಡಿಯೋಗಳು ನಿಮ್ಗೆ ಮುಂಬರ್ತಕ್ಕಂಥ ಪರೀಕ್ಷೆಯಲ್ಲಿ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಕೇಳಾದ ಪ್ರಶ್ನೆಗಳಿಗೆ ಇವು ಉತ್ತಮವಾಗಿರ್ತಕ್ಕಂಥ ನಿಮ್ಗೆ ಸಹಾಯವನ್ನ ಮಾಡ್ತದೆ. ನೆನಪಿರ್ಲಿ, ಅಂತ ಅತ್ಯುತ್ತಮವಾದಂಥ ಸಾಹಿತ್ಯಗಳನ್ನ ನಿಮಗೋಸ್ಕರ ಪರಿಚಯ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ ತಾವೆಲ್ಲರೂ ಕೂಡ ವಿಡಿಯೋವನ್ನು ವಾಚ್ ಮಾಡ್ತಾ ಇರಿ, ಶೇರ್ ಮಾಡಿ. Okay, bye bye.
Hello ಸ್ನೇಹಿತರ, ಮತ್ತೊಂದು ಅದ್ಭುತವಾದಂತಹ ಸುದ್ದಿ. ಗೋವಿಂದ್ ದೊಲಾಕಿಯಾ ಅವರನ್ನ ಸೂರತ್ ಡೈಮಂಡ್ ಬೋರ್ಸ್ನ ಹೊಸ ಅಧ್ಯಕ್ಷರಾಗಿ ಇತ್ತೀಚೆಗೆ ನೇಮಕಗೊಂಡಿದ್ದಾರೆ. ನವೀನ್ ಜಿಂದಾಲ್ ಅವರು ಭಾರತೀಯ ಉಕ್ಕು ಸಂಘದ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡಿದ್ದಾರೆ.
ಇನ್ನು ಆಲ್ ಇಂಡಿಯಾ ರೇಡಿಯೋದ ಹೊಸ ಡೈರೆಕ್ಟರ್ ಜನರಲ್ ಆಗಿ ಆ, ಮೌಶುಮಿ ಚಕ್ರವರ್ತಿ ಅವರು ನೇಮಕ ಆಗಿದ್ದಾರೆ. ಇನ್ನು ವ್ಲಾಡಿಮಿರ್ ಪುಟಿನ್ ರಷ್ಯಾದ ಅಧ್ಯಕ್ಷೀಯ ಚುನಾವಣೆಯಲ್ಲಿ ದಾಖಲೆಯ ಐದನೇ ಅವಧಿಗೆ ಆಯ್ಕೆಯಾಗಿದ್ದಾರೆ. ಇನ್ನು ನವನೀತ್ ಕುಮಾರ್ ಸೆಹಗಲ್ ಅವರು ಪ್ರಸಾರ ಭಾರತಿಯ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡಿದ್ದಾರೆ. ಲೋಕ್ಪಾಲ್ನ ಅಧ್ಯಕ್ಷರಾಗಿ ಸುಪ್ರೀಂ ಕೋರ್ಟ್ನ ಮಾಜಿ ನ್ಯಾಯಮೂರ್ತಿ ಎಂ ಎಂ ಖಾನ್ವಿಲ್ಕರ್ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಇನ್ನು ಲೋಕಸಭಾ ಚುನಾವಣೆಗೂ ಮುನ್ನ ಇತ್ತೀಚೆಗೆ ಚುನಾವಣಾ ಆಯುಕ್ತ ಅರುಣ್ ಗೋಯಲ್ ಅವರು ರಾಜೀನಾಮೆ ನೀಡಿರೋದು. ಇನ್ನು ದೇವೇಂದ್ರ ಝಜಾರಿಯಾ ಅವರನ್ನ ಭಾರತದ ನೂತನ ಪ್ಯಾರಾ ಒಲಿಂಪಿಕ್ ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ಆಸಿಫ್ ಅಲಿ ಜರ್ದಾರಿ ಅವರು ಪಾಕಿಸ್ತಾನದ ಹದಿನಾಲ್ಕನೇ ಅಧ್ಯಕ್ಷರಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಇನ್ನು ಶಹಬಾಜ್ ಶರೀಫ್ ಪಾಕಿಸ್ತಾನದ ಇಪ್ಪತ್ನಾಲ್ಕನೇ ಪ್ರಧಾನಿಯಾಗಿ ಆಯ್ಕೆಯಾಗಿದ್ದಾರೆ. ಅನುರಾಗ್ ಅಗರ್ವಾಲ್ ಅವರು ಸಂಸತ್ತಿನ ಭದ್ರತಾ ಮುಖ್ಯಸ್ಥರಾಗಿ ಇತ್ತೀಚೆಗೆ ನೇಮಕಗೊಂಡಿದ್ದಾರೆ. ಇನ್ನು ನ್ಯಾಯಮೂರ್ತಿ ಅಂಜಾರಿಯಾ ಅವರು ಕರ್ನಾಟಕ ಹೈಕೋರ್ಟ್ನ ಮೂವತ್ನಾಲ್ಕನೇ ಮುಖ್ಯ ನ್ಯಾಯಮೂರ್ತಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಇಷ್ಟೊಂದು ಜನರು ಇತ್ತೀಚಿನ ಸುದ್ದಿಯಲ್ಲಿ ನಿಮಗೆ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸುದ್ದಿಗಳು. ಇವುಗಳನ್ನು ಮತ್ತೊಮ್ಮೆ ನೀವು ರಿವೀಲ್ ಮಾಡ್ಕೊಳ್ಳಿ. ಹಾಗೆ ಹೆಚ್ಚಿನ ಅಧ್ಯಯನಕ್ಕಾಗಿ ಸ್ಫೂರ್ತಿ ಅಕಾಡೆಮಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.